ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲಿಂದ. ಇವತ್ತು ನಾವು Su From So film ನೋಡಲಿಕ್ಕೆ ಕೋಟೇಶ್ವರದಲ್ಲಿರುವಂತಹ ಭಾರತ್ ಸಿನಿಮಾಕ್ಕೆ ಬಂದಿದ್ದೀವಿ. ಈ ಫಿಲ್ಮ್ ಅನ್ನುವಂಥದ್ದು ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ ಈಗ. ಹಾಗಾಗಿ ಚಿತ್ರದ ವಿಶೇಷತೆ ಏನಂತ ನೋಡಬೇಕು ಅನ್ನುವಂಥ ಒಂದು ಕುತೂಹಲದಿಂದ ಫಿಲ್ಮ್ ನೋಡಲಿಕ್ಕೆ ಬಂದಿರುವಂಥದ್ದು. ಥಿಯೇಟರ್ಗೆ ಫಿಲ್ಮ್ ನೋಡಲಿಕ್ಕೆ ಬರೋದು ಭಾಳ ರೇರ್. ಒಳ್ಳೆ ಚಿತ್ರಗಳು ಬಂದಾಗ ಖಂಡಿತ ಅದು ಜನರನ್ನ ಕರೀತದೆ ಅನ್ನೋದಕ್ಕೆ ನಾವಿವತ್ತು ಫಿಲ್ಮಿಗೆ ಬಂದಿರೋದೇ ಸಾಕ್ಷಿ. ಫಿಲ್ಮ್ ಹೇಗಿತ್ತು ಅನ್ನೋದನ್ನು ನಾನು ರಿವ್ಯೂ ಮಾಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಥಿಯೇಟ್ರ್ ಅನ್ನುವಂಥದ್ದು ಸಖತ್ ಕಲರ್ಫುಲ್ ಆಗಿದೆ. ಫಿಲ್ಮು ಸಹ ಹಾಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಫಿಲ್ಮ್ ನೋಡಿದ ನಂತರ ನಾನು ಫಿಲ್ಮಲ್ಲಿ ಏನೆಲ್ಲ ಒಳ್ಳೆ ಅಂಶಗಳಿತ್ತು ಅನ್ನೋದನ್ನು ರಿವ್ಯೂ ಮಾಡ್ತೀನಿ. ದಯವಿಟ್ಟು ವಿಡಿಯೋನೆಲ್ಲರೂ ಕೊನೆವರೆಗೂ ನೋಡಿ. Thank you. Wow, film ಸಖತ್ ಚೆನ್ನಾಗಿದೆ ಆಯಿತಾ. Su From So, Sulochana from Someshwara ಅಂತ. Su From So ಒಳ್ಳೇದುಂಟಾಯ್ತಾ ಫಿಲ್ಮ್. ಮೊನ್ನೆ ಇಪ್ಪತ್ತೈದನೇ ತಾರೀಕಿಗೆ ಫಿಲ್ಮ್ ರಿಲೀಸ್ ಆದಾಗ ವೈಫ್ ಕೇಳಿದ್ರು, Su From So ಫಿಲ್ಮ್ಗೆ ಹೋಗಿ ಬರೋಣ ಅಂತ. ಅದು ಹೆಸರೇ ಒಂಥರ ವಿಚಿತ್ರ ಇದೆ ಮರೈತಿ ಅಂತ ನೋಡೋದು ಅದನ್ನಂತ ಕೇಳಿದೆ ನಾನು. ಚೆನ್ನಾಗಿರ್ಲಿಕ್ಕಿಲ್ಲ, ಬೇಡ ಅಂತ ಹೇಳಿದೆ. ಆದರೆ ಫಿಲ್ಮ್ ರಿಲೀಸ್ ಆಗಿ ಜಸ್ಟ್ ಮೂರು ದಿನದಲ್ಲಿ ಮೂರು ಪಾಯಿಂಟ್ ಎಂಟು ಲಕ್ಷ ಟಿಕೆಟ್ ಸೋಲ್ಡ್ ಔಟ್ ಆಯ್ತಂತೆ. ಒಳ್ಳೆ ರೆಸ್ಪಾನ್ಸು, ಒಳ್ಳೆ ರಿವ್ಯೂಸ್ ಎಲ್ಲ ಬಂತು. ಹಾಗೆ ನೋಡಿ ಬರೋಣ ಅಂತ ಇವತ್ತು ಹೋದ್ವಿ ನಾನು ಮತ್ತೆ ವೈಫ್. ಫಿಲ್ಮ್ ಮಾತ್ರ ಸಖತ್ತಾಗಿ ಬಂದಿದೆ ಆಯ್ತಾ. ಈ ಚಿತ್ರವನ್ನು ನಿರ್ದೇಶನ ಮಾಡಿದ್ದು ಇವರು ಜೆ ಪಿ ತುಮಿನಾಡ್ ಅಂತ. ಸಪ್ತಸಾಗರದಾಚೆಯಲ್ಲೋ ಸೈಡ್ ಬಿ ಅಲ್ಲಿ ಅವರು ಸಣ್ಣ ರೋಲಲ್ಲಿ ಆ್ಯಕ್ಟ್ ಮಾಡಿದ್ರಂತೆ. ಮತ್ತೆ ತುಳು ಚಿತ್ರರಂಗದಿಂದ ಬಂದವರು ಅವರು. ಅತ್ಯದ್ಭುತವಾದಂತಹ ಅಭಿನಯ ಈ ಚಿತ್ರದಲ್ಲಿ. ಮೇನ್ ಪಾತ್ರ ಅವರೇ, ಅಶೋಕ ಅನ್ನುವಂತಹ ಪಾತ್ರದಲ್ಲಿ ನಟಿಸಿದ್ದಾರೆ. ನಟಿಸಿದ್ದಾರೆ ಅಂತ ಹೇಳಲಿಕ್ಕೆ ಬರಲ್ಲ, ಸಹಜವಾದಂತಹ ಅಭಿನಯ. ನಿರ್ದೇಶನವನ್ನು ಮಾತ್ರ ಅತ್ಯುತ್ ಅತ್ಯುತ್ತಮವಾಗಿ ಮಾಡಿಕೊಟ್ಟಿದ್ದಾರೆ ಆಯ್ತಾ. ಅಂದ್ರೆ ಅನುಭವ ಇರುವಂತಹ ಒಬ್ಬ ಡೈರೆಕ್ಟರ್ ಡೈರೆಕ್ಟ್ ಮಾಡದ ಹಾಗೆ ಇದೆ ಈ ಮೂವಿ. ಆಮೇಲೆ ಇದರ ನಿರ್ಮಾಪಕರು ಬಂದ್ಬಿಟ್ಟು ರಾಜ್ ಬಿ ಶೆಟ್ಟಿ ಅವರು. ಅವರು ಸಹ ಒಂದು ಒಳ್ಳೆ ರೋಲಲ್ಲಿ ಈ ಫಿಲ್ಮಲ್ಲಿ ಮಿಂಚಿದ್ದಾರೆ. ಆಮೇಲೆ ಸಹ ಸಹ ನಿರ್ಮಾಪಕರಾಗಿ ಶಶಿಧರ್ ಶೆಟ್ಟಿ ಬರೋಡ ಮತ್ತೆ ರವಿ ರೈ ಕಳಸ ಅವರು ಸಹ ನಿರ್ಮಾಪಕರು ಇದ್ರದ್ದು. ಚಿತ್ರ ಹೆಚ್ಚಿನ ವೆಚ್ಚವನ್ನು ವೆಚ್ಚವನ್ನು ಬಯಸಿಲ್ಲ ಅಂತ ಕಾಣುತ್ತೆ. ಗ್ರಾಮೀಣ ಭಾಗದ ಒಂದು ಆಚರಣೆಗಳು, ಅವರ ಆಡು ಮಾತುಗಳು, ಕಾಮಿಡಿ ಎಲ್ಲ ಸಖತ್ತಾಗಿ ಬಂದಿದೆ ಆಯ್ತಾ. ಇದನ್ನ ನೋಡಿದ್ರೆ ಫಿಲ್ಮ್ ಅಂತ ಅನ್ಸಲ್ಲ ನನ್ಗೆ. ಯಾಕ ಯಾಕಂತ ಹೇಳಿದ್ರೆ ಆ ನಮ್ಮ ಈ ಕರಾವಳಿ ಭಾಗದಲ್ಲಿ ದಿನನಿತ್ಯ ಮಾತನಾಡುವಂತಹ ಮಾತುಕತೆಗಳೇ ಫಿಲ್ಮಲ್ಲಿ ಬಂದಿದೆ. ಹಾಗಾಗಿ ಆ, ನಾವೇ ಪಾತ್ರಗಳ ಜೊತೆ ಮಾತಾಡ್ತಾ ಇದ್ದೇವೇನೋ ಅನ್ನುವಂತಹ ಒಂದು ಫೀಲಿಂಗ್ ಬರ್ತದೆ ಫಿಲ್ಮ್ ನೋಡುವಾಗ. ಆಮೇಲೆ ಚಿತ್ರದಲ್ಲಿ ಇನ್ನೊಂದೆರಡು ಪಾತ್ರಗಳು, ಮುಖ್ಯವಾದಂತಹ ಪಾತ್ರಗಳು, ಸಂಧ್ಯಾ ಅರಕೆರೆ ಅವರು ಭಾನು ಅನ್ನುವಂತಹ ಪಾತ್ರದಲ್ಲಿ ಆ, ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಹಾಗೆ ರವಿ ಅಣ್ಣನ ಪಾತ್ರದಲ್ಲಿ ಆ, ಶನಿಲ್ ಗೌತಮ್ ಅವರು ಅತ್ಯದ್ಭುತವಾಗಿ ನಟಿಸಿದ್ದಾರೆ ಆಯ್ತಾ. ಇನ್ನು ಹಲವಾರು ಕಾಮಿಡಿ ಪಾತ್ರಗಳಿವೆ, ಎಲ್ಲದೂ ಸಹ ಸಖತ್ತಾಗಿದೆ. ನಿಮಗೆ ಮುಕ್ಕಾಲು ಭಾಗ ಚಿತ್ರ ಅನ್ನುವಂಥದ್ದು ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬರುವಂತೆ ಮಾಡ್ತದೆ. ಆದರೆ ಕೊನೆಯ ಒಂದು ಕಾಲು ಭಾಗ ಇದೆ ಅಲ್ಲ, ಅದರಲ್ಲಿ ತುಂಬ ಒಂದು ಭಾವನಾತ್ಮಕವಾದಂತಹ ಸನ್ನಿವೇಶವನ್ನು ಕಟ್ಟಿಕೊಟ್ಟಿದ್ದಾರೆ ಆಯ್ತಾ. ಸಖತ್ತಾಗಿದೆ. ಒಬ್ಬ ಅಸಹಾಯಕ ಹೆಣ್ಣು ಮಗಳ ಪರಿಸ್ಥಿತಿಯನ್ನ ಇಂತಹ ಒಂದು ಕಾಮಿಡಿ ಇರುವಂತಹ ಚಿತ್ರದಲ್ಲಿ ಸಹ ಎಷ್ಟು ಚಂದ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ಆ ಕ್ಷಣಕ್ಕೆ ಕಣ್ಣಲ್ಲಿ ನೀರು ಬಂದ್ರೆ ಅದು ನೀವು ಭಾವುಕರಾಗಿ ಬರುವಂಥದ್ದು. ಹಾಗಾಗಿ ಎರಡೂ ಆಂಗಲ್ನಲ್ಲಿ ಕಣ್ಣಲ್ಲಿ ನೀರು ತರಿಸುವಂತಹ ಚಿತ್ರ ಇದು, ಅತ್ಯದ್ಭುತವಾಗಿದೆ. ಹಾಗಿದ್ರೆ ಈ ಚಿತ್ರದಲ್ಲಿ ನೆಗೆಟಿವ್ ಏನಿಲ್ವಾ ಅಂತ ಕೇಳ್ಬೋದು. ನೆಗೆಟಿವ್ ಅಂತ ಹೇಳಕ್ಕಾಗಲ್ಲ. ಸ್ಟಾರ್ಟಿಂಗ್ ನಾವು ಹೋಗಿ ಕೂತಾಗ ಫಿಲ್ಮಲ್ಲಿ ಸ್ಟಾರ್ಟಿಂಗ್ ಅಂದ್ರೆ ಈ ಮೆಹಂದಿ ಫಂಕ್ಷನ್ ಅಲ್ಲಿ ಎಲ್ಲ ಆಲ್ಕೋಹಾಲ್ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟಿದ್ದಾರೇನೋ, ಅದನ್ನೇ ಬೇಸ್ ಮಾಡ್ಕೊಂಡು ಕಾಮಿಡಿ ಮಾಡಿದಾರೇನೋ ಅನ್ಸುತ್ತೆ. ಬಟ್ ಅದು ಒಂದು ಒಂದು ಎರಡು ಸೀನಿಗೆ ಅಲ್ಲೇ ಮುಗಿದು ಬಿಡ್ತದೆ. ಆ ಅದನ್ನ ಬಿಟ್ರೆ ಚಿತ್ರ ಅನ್ನುವಂಥದ್ದು ಕೊನೆವರೆಗೂ ಸಹ ಸೂಪರ್ ಆಗಿ ನೋಡಿಸ್ಕೊಂಡು ಹೋಗ್ತದೆ. ಮಕ್ಕಳನ್ನ ಕರ್ಕೊಂಡು ಹೋಗಿಲ್ಲ. ಮತ್ತೆ ಇನ್ನೊಂದು ವಿಷಯ, ಈ ಚಿತ್ರ ನೋಡಿ ಬಂದಾಗ ನಿಮ್ಗೆ ಅನ್ಸುವಂಥದ್ದು ಇನ್ನೊಂದ್ಸರಿ ಬಂದು ನೋಡ್ಬೇಕು ಅಂತ. ಸೊ ನಂಗೆ ಆ ಫೀಲಿಂಗ್ ಬಂದಿದೆ. ನಾನಿವತ್ತು ಮಕ್ಕಳನ್ನ ಕರ್ಕೊಂಡು ಹೋಗಿಲ್ಲ. ಸೊ ಮೋಸ್ಟ್ಲಿ ಸಂಡೇ ಅಥವಾ ಸ್ಯಾಟರ್ಡೆ ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಸೊ ಮಕ್ಕಳು ಸಹ ಇದನ್ನು ನೋಡಿದ್ರೆ ಖುಷಿ ಪಡ್ತಾರೆ. ಒಂದು ಅತ್ಯದ್ಭುತವಾದಂತಹ ಚಿತ್ರ ಕನ್ನಡಕ್ಕೆ ಬಂದಿದೆ. ಚಿತ್ರ ಅತ್ಯದ್ಭುತವಾಗಿದ್ದಾಗ ಅದನ್ನು ಸಪೋರ್ಟ್ ಮಾಡುವಂಥದ್ದು ಸಹೃದಯ ಕನ್ನಡಿಗರ ಒಂದು ಜವಾಬ್ದಾರಿ ಅಲ್ವಾ. ನಿಮಗೆ ಈ ವಿಡಿಯೋ ಮತ್ತು ಈ ರಿವ್ಯೂ ಇಷ್ಟ ಆದರೆ ಚಿತ್ರವನ್ನು ಒಮ್ಮೆ ನೋಡಿ, ನಿಮಗೂ ಸಹ ಖಂಡಿತ ಖುಷಿಯಾಗುತ್ತೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.